ಎಲ್ಲರಿಗೂ ನಮಸ್ಕಾರ. ಮನೆ ಅಂದಮೇಲೆ ಪ್ರತಿದಿನ ಸ್ವಚ್ಛ ಮಾಡೋದಿದ್ದೇ ಇರುತ್ತೆ. ಅದಕ್ಕೆ ಮುಖ್ಯವಾಗಿ ಮೊದಲನೇದಾಗಿ ಬಳಸೋದೇನಪ್ಪ ಅಂದರೆ ಪೊರಕೆ. ಸ್ವಚ್ಛ ಎಲ್ಲ ಮಾಡಾದಮೇಲೆ ಪೊರಕೆನ ಯಾವ ಜಾಗದಲ್ಲಿಟ್ಟರೆ ಒಳ್ಳೆಯದು, ಯಾವ ದಿನ ಹೊರಗೆ ಹಾಕಬಾರ್ದು, ಹಾಗೆ ಯಾವ ದಿನ ಖರೀದಿ ಮಾಡಿ ಮನೆಗೆ ತರಬೇಕು ಅಂತೆಲ್ಲ ತಿಳ್ಕೊಳ್ಳೋಣ. ಕಸ ಗುಡಿಸೋದಕ್ಕೋಸ್ಕರ ಯಾವುದು ಒಳ್ಳೆಯ ಸಮಯ ಅಥವಾ ಯಾವ ಸಮಯದಲ್ಲಿ ಕಸ ಗುಡಿಸಬಾರ್ದು ಪ್ರತಿಯೊಂದು ಮಾಹಿತಿನೂ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮೊದಲನೇದಾಗಿ ನಾವು ವಾಸ್ತು ದೋಷವನ್ನು ಪೊರಕೆಯಿಂದನೂ ಸಹ ಸರಿ ಮಾಡಬೇಕಾಗತ್ತೆ. ಎಲ್ಲದರ ಬಗ್ಗೆನೂ ಗಮನ ಕೊಟ್ಟಿರ್ತೀವಿ, ಪೊರಕೆನ ಮರೆತು ಬಿಟ್ಟಿರ್ತೀವಿ. ಮೊದಲನೇದಾಗಿ ನಾವು ಗಮನಿಸಬೇಕಾಗಿರೋದೇನಪ್ಪ ಅಂತಂದರೆ ಒಳ್ಳೆ ಪೊರಕೆನ ಬಳಸಬೇಕು. ಗಿಡ್ಡದಾಗಿರುವಂತಹದ್ದು ಅಥವಾ ಮುರಿದಿರುವಂತಹ ಪೊರಕೆಗಳನ್ನ ಬಳಸಬಾರ್ದು. ಸರಿಯಾದ ರೀತಿಯಲ್ಲಿ ಬಳಸ್ಕೊಂತು ಅಂತಂದರೆ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಓಡಿಸಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡ್ಬೋದು. ಎಲ್ಲಿ ಸ್ವಚ್ಛತೆ ಹೆಚ್ಚಾಗಿರುತ್ತೆ ನಮಗೂ ಸಂತೋಷ ಹೆಚ್ಚಾಗುತ್ತೆ, ಹಾಗೆ ತಾಯಿ ಲಕ್ಷ್ಮೀ ದೇವಿ ನೆಲೆಸ್ತಾರೆ. ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ಪರ್ಫೆಕ್ಟ್ ಟೈಮಿಂಗ್ಸ್ ಅಂತ ಒಂದಿರುತ್ತೆ. ಆ ಟೈಮ್ನಲ್ಲಿ ಎಲ್ಲ ಕೆಲಸ ಆಯಿತು ಅಂತಂದರೆ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಸಾಮಾನ್ಯವಾಗಿ ಕಸನ ಬೆಳಗ್ಗೆ ಮತ್ತು ಸಂಜೆ ಗುಡಿಸ್ತೀವಿ. ಬೆಳಗ್ಗೆ ಐದು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆನೆ ಕಸ ಗುಡಿಸಿ ಮುಗಿಸಿರ್ಬೇಕು. ಸಂಜೆ ನಾಲ್ಕೂವರೆ ಮೇಲೆ ಆರು ಗಂಟೆ ಒಳಗಡೆ ಕಸ ಗುಡಿಸಿದ್ರೆ ಒಳ್ಳೆಯದು. ಸಾಮಾನ್ಯವಾಗಿ ನಾಲ್ಕು ಗಂಟೆನಲ್ಲಿ ಪ್ರದೋಷ ಕಾಲ ಇರುತ್ತೆ, ಗೋಧೂಳಿ ಸಮಯ ಅಂತಲೂ ಹೇಳ್ತಾರೆ, ಹಾಗೇನೆ ರುದ್ರನ ಸಂಚಾರ ಇರುತ್ತೆ ಅಂತಲೂ ತಿಳಿಸ್ತಾರೆ. ಹಾಗಾಗಿ ನಾಲ್ಕೂವರೆ ಮೇಲೆ ಗುಡಿಸಿದ್ರೆ ಒಳ್ಳೆಯದು. ಇದು ಪ್ರತಿದಿನಕ್ಕೆ ಹೇಳ್ತಾ ಇರೋದು. ಕೆಲವೊಮ್ಮೆ ನೆಂಟರುಗಳು ಬಂದಿರ್ತಾರೆ ಅಥವಾ ಮಕ್ಕಳು ಜಾಸ್ತಿ ಇರ್ತಾರೆ ಅಂದಾಗ ಮಧ್ಯಾಹ್ನದ ಸಮಯದಲ್ಲೂ ಒಂದೊಂದ್ಸತಿ ಗುಡಿಸ್ತೀವಿ, ಅದು ಏನು ಅಷ್ಟು ತಪ್ಪಾಗಲ್ಲ. ಇದನ್ನು ಹೊರತುಪಡಿಸಿ ಮಧ್ಯಾಹ್ನದ ಸಮಯದಲ್ಲಿ ಕಸವನ್ನು ಗುಡಿಸಬಾರ್ದು. ಮನೆಯಲ್ಲಿ ಧೂಳು ಹೆಚ್ಚಾಗಿರಬಾರ್ದು, ಹಾಗಂತ ಪೂರ್ತಿಯಾಗಿಯೂ ತೆಗಿಬಾರ್ದು ಅಂತ ಹೇಳ್ತಾರೆ. ಅಲ್ಪ ಸ್ವಲ್ಪವಾದರೂ ಧೂಳಿರಬೇಕು. ಅದೇ ಕಾರಣಕ್ಕೆ ಮಧ್ಯಾಹ್ನದ ಹೊತ್ತು ಕಸ ಗುಡಿಸಬಾರ್ದು. ಸೂರ್ಯಾಸ್ತ ಆದಮೇಲೆ ಯಾವುದೇ ಕಾರಣಕ್ಕೂ ಕಸ ಯಾಕೆ ಗುಡಿಸಬಾರ್ದು ಅಂತ ಹೇಳ್ತಾರೆ ಅಂದರೆ, ಪ್ರತಿಯೊಬ್ಬರೂ ಕೆಲಸ ಮುಗಿಸಿ ಬರೋ ಹೊತ್ತಾಗಿರುತ್ತೆ. ಆ ಸಮಯದಲ್ಲಿ ಧನಾಗಮನ ಹೆಚ್ಚಾಗಿರುತ್ತೆ. ಅದೇ ಕಾರಣಕ್ಕೋಸ್ಕರ ಕಸ ಗುಡಿಸಬಾರ್ದು ಅಂತ ಹೇಳ್ತಾರೆ. ಇದರಿಂದ ತಾಯಿ ಲಕ್ಷ್ಮೀ ದೇವಿಗೆ ಕೋಪನೂ ಸಹ ಬರುತ್ತೆ. ಮನೆಗೆ ಯಾರಾದರೂ ಬರೋ ಹೊತ್ತಲ್ಲಾಗಿರ್ಬೋದು ಅಥವಾ ದೀಪ ಹಚ್ಚೋ ಸಮಯದಲ್ಲಾಗಿರ್ಬೋದು ಕಸ ಗುಡಿಸೋದು ಅಷ್ಟು ಶುಭ ಅಲ್ಲ. ಕಾರಣ ಏನಪ್ಪಾ ಅಂತಂದರೆ ಅವ್ರ ಮನಸ್ಸಿಗೆ ಹಿಂಸೆ ಆಗ್ಬೋದು ಅಂತ. ಮನೆ ಸ್ವಚ್ಛವಾಗಿತ್ತು ಅಂತಂದರೆ ಬರೋರಿಗೂ ಸಂತೋಷ ಆಗುತ್ತೆ, ತಾಯಿ ಲಕ್ಷ್ಮೀ ದೇವಿ ಸಂತೋಷದಿಂದ ನೆಲೆಸ್ತಾರೆ. ಕಸ ಎಲ್ಲ ಗುಡಿಸಾದ್ಮೇಲೆ ಯಾವುದೇ ಕಾರಣಕ್ಕೂ ಅಡುಗೆ ಮನೆಯಲ್ಲಾಗಲಿ ಅಥವಾ ದೇವರ ಮನೆ ಹತ್ರದಲ್ಲಾಗಲಿ ಇಡಕ್ಕೆ ಹೋಗಬಾರ್ದು. ಹಣನ ಹೇಗೆ ಎಲ್ರಿಗೂ ಕಾಣಿಸ್ದೇ ಇರೋ ರೀತಿಯಲ್ಲಿ ಬಚ್ಚಿಡ್ತೀವಿ, ಅದೇ ರೀತಿಯಲ್ಲಿ ಪೊರ್ಕೆನೂ ಸಹ ಬಚ್ಚಿಡಬೇಕಾಗತ್ತೆ. ಪೊರ್ಕೆನ ಯಾವುದೇ ಮೂಲೆಯಲ್ಲಿ ಇಡಬಾರ್ದು, ಹಾಗೆ ನಿಲ್ಲಿಸಿ ಇಡಬಾರ್ದು. ಪೊರಕೆನ ಮಲಗಿಸಿ ಇಟ್ಟರೆ ಒಳ್ಳೆಯದು. ಕಸ ಗುಡಿಸ್ಬೇಕಾದ್ರೆ ಯಾವಾಗಲೂ ಅಷ್ಟೇ ನಾವು ಸ್ವಲ್ಪ ಬಗ್ಗಿರಬೇಕು, ಹಾಗೆ ಪೊರಕೆಯನ್ನು ಸ್ವಲ್ಪನಾದರೂ ಬಗ್ಗಿಸಿರಬೇಕು. ನೇರವಾಗಿ ನಿಂತು ಪೊರಕೆನ ನೇರವಾಗಿ ಹಿಡಿದು ಕಸ ಗುಡಿಸಬಾರ್ದು. ಪೊರಕೆ ಮುರಿದು ಹೋಗಿದೆ ಅಥವಾ ಹಳೇದಾಗಿದೆ, ನಾವು ಹೊಸದನ್ನು ತಗೊಂಡಿದ್ದೀವಿ ಬಳಸ್ತೀವಿ ಅಂದಾಗ ಗುರುವಾರ ಮತ್ತು ಶುಕ್ರವಾರ ಹೊರಗೆ ಹಾಕಬಾರ್ದು. ಹೊಸದಾಗಿ ಪೊರಕೆನ ನಾವು ಖರೀದಿ ಮಾಡಬೇಕು ಅನ್ನೋದಾದರೆ ಮಂಗಳವಾರ, ಶನಿವಾರ ತುಂಬ ಒಳ್ಳೆ ದಿನ ಆಗಿರುತ್ತೆ. ವಿಶೇಷವಾಗಿ ನಾವು ಮನೆ ಒಳಗಡೆ ಕಸ ಗುಡಿಸೋದಕ್ಕೆ ಅಂತಾನೆ ಬೇರೆ ಪೊರಕೆ ಇರಿಸ್ಬೇಕಾಗತ್ತೆ. ಹಾಗೆಯೇ ಮನೆಯಿಂದ ಹೊರಗೆ ಸ್ವಚ್ಛ ಮಾಡಬೇಕು ಅಂದರೆ ಬೇರೆ ಪೊರಕೆನ ಬಳಸಬೇಕಾಗತ್ತೆ. ನಾವು ಸಪ್ರೇಟಾಗಿ ಇಟ್ಟಿರ್ತೀವಿ ಅಂತ ಅಂದ್ರೂ ಸಹ ವಾರಕ್ಕೆ ಒಂದು ಸತಿನಾದರೂ ಪೊರಕೆಗಳನ್ನು ಸ್ವಚ್ಛ ಮಾಡಬೇಕಾಗತ್ತೆ ನೀರಿನಿಂದ. ವಿಶೇಷವಾಗಿ ಕೃಷ್ಣ ಪಕ್ಷದಲ್ಲೇ ಪೊರಕೆಗಳನ್ನು ಖರೀದಿ ಮಾಡಬೇಕು, ಶುಕ್ಲ ಪಕ್ಷದಲ್ಲಿ ಖರೀದಿ ಮಾಡಬಾರ್ದು. ಎದ್ದ ತಕ್ಷಣವಾಗಲಿ ಅಥವಾ ಯಾವುದಾದ್ರೂ ಕೆಲಸ ಮಾಡಬೇಕಾದ್ರಾಗಲಿ ಆಗಾಗ ಪೊರಕೆ ಕಣ್ಮುಂದೆ ಕಾಣಿಸ್ಬಾರ್ದು, ಅಂಥ ಜಾಗದಲ್ಲಿ ಇರಿಸ್ಬೇಕಾಗತ್ತೆ. ನಾವು ಹೊರಗಡೆಯವ್ರನ್ನಷ್ಟೇ ಗಮನದಲ್ಲಿಡೋದಲ್ಲ, ಮನೆಯಲ್ಲಿರೋರ್ಗೂ ಸಹ ಕಾಣಿಸ್ಬಾರ್ದು. ಯಾವುದೇ ಕಾರಣಕ್ಕೂ ಹಾಸಿಗೆಗಳನ್ನು ಸುತ್ತಿ ಒಂದು ಸ್ಥಳದಲ್ಲಿ ಇರಿಸಿರ್ತೀವಿ, ಅಂಥ ಸ್ಥಳದಲ್ಲೂ ಇಡಬಾರ್ದು. ಹಾಗೆ ಮಲಗುವಂತಹ ಹಾಸಿಗೆ ಬಳಿಯಲ್ಲೂ ಇಟ್ಕೊಳ್ಬಾರ್ದು. ಯಾವುದೇ ಕಾರಣಕ್ಕೂ ಅಪ್ಪಿ ತಪ್ಪಿನೂ ಮರೆತು ಪೊರಕೆನ ತುಳಿಬಾರ್ದು, ಹಾಗೆ ದಾಟಬಾರ್ದು. ನಾವು ಸರಿಯಾದ ಜಾಗದಲ್ಲಿ ಇಟ್ಟಿಲ್ಲ ಅಂತ ಅಂದರೆ ಬೇರೆಯವರು ಸಹ ತುಳಿಯೋದು ಹಾಗೆ ದಾಟ ಅಂತಹ ತಪ್ಪುಗಳನ್ನು ಮಾಡಬಹುದು. ಇದ್ರ ಬಗ್ಗೆ ನಾವೇ ಗಮನ ವಹಿಸಬೇಕಾಗತ್ತೆ. ಮನೆಯಿಂದ ಯಾರಾದರೂ ಹೊರಗಡೆ ಹೊರಟಿರುವಾಗ ಅಥವಾ ಹೋಗಾಗಿದ ತಕ್ಷಣವೇ ಕಸ ಗುಡಿಸ್ಬಾರ್ದು, ಮೊದಲೇ ಗುಡಿಸ್ಬೇಕಾಗತ್ತೆ. ಅಥವಾ ಅವರು ಹೋಗಿ ಒಂದು ಹತ್ತು ನಿಮಿಷನಾದರೂ ಸುಮ್ಮನಿದ್ದು ಆಮೇಲೆ ಕಸ ಗುಡಿಸ್ಬೇಕಾಗತ್ತೆ. ಕೆಲವೊಮ್ಮೆ ಇದ್ದಕ್ಕಿದ್ದಂಗೆ ಯಾರಾದರೂ ಹೊರಡ್ತಾರೆ ಅಂತಂದಾಗ ಕಸ ಗುಡಿಸ್ತಾ ಇದ್ರೂ ಸಹ ಅರ್ಧದಲ್ಲೇ ನಿಲ್ಲಿಸ್ಬೇಕಾಗತ್ತೆ, ಕಸನ ಗುಡಿಸ್ಬಾರ್ದು. ಇಂತಹ ಸಂದರ್ಭಗಳಲ್ಲಿ ಏನಾದರೂ ನಾವು ಕಸನ ಗುಡಿಸ್ತು ಅಂತಂದರೆ ಹೋಗುವಂತಹ ಕೆಲಸಗಳಿಗೆ ವಿಘ್ನ ಆಗುತ್ತೆ ಅಂತ ಹೇಳ್ತಾರೆ. ಬೇರೆಯವರಿಗೆ ನಾವು ತೊಂದರೆ ಕೊಡ್ತು ಅಂತಂದರೆ ಆ ತೊಂದರೆ ಆದಷ್ಟು ಬೇಗ ನಮಗೆ ಬಂದು ತಗಲುತ್ತೆ. ಹೊರಟ ಕೆಲಸ ಚೆನ್ನಾಗಾಯಿತು ಅಂದರೆ ಅವರು ಸಂತೋಷ ಪಡ್ತಾರೆ, ಆಗ ನಮಗೂ ಒಳ್ಳೆಯದಾಗತ್ತೆ. ಅವರು ಹೊರಟ ಕೆಲಸ ಆಗಿಲ್ಲ ಅಂದಾಗ, ಬೇಸರ ಆದಾಗ ನಾವು ಅದನ್ನು ಅಡ್ಡಿಪಡಿಸಿರ್ತೀವಿ, ನಮಗೆ ಆರ್ಥಿಕ ಮುಗ್ಗಟ್ಟು ಮುಂದಾಗುತ್ತೆ. ಪೊರಕೆಗೆ ಇಷ್ಟು ಪ್ರಾಮುಖ್ಯತೆ ಏಕೆ ಅಂತಂದರೆ ಲಕ್ಷ್ಮೀದೇವಿ ಪೊರಕೆಯಲ್ಲಿ ನೆಲೆಸಿರ್ತಾರೆ. ನಾವು ಪ್ರತಿದಿನ ಮೂಲೆ ಮೂಲೆಯಲ್ಲೂ ಸ್ವಚ್ಛ ಮಾಡಬೇಕು ಅಂತ ಹೇಳ್ತಾರೆ. ಕಾರಣ ಏನಪ್ಪ ಅಂತಂದರೆ ನಾವು ಪೊರಕೆನ ಇರಿಸುವಂತಹ ಜಾಗನೂ ಸ್ವಚ್ಛವಾಗಿರಲಿ ಅಂತ. ಪ್ರತಿದಿನ ಕಸ ಗುಡಿಸೋದು ಬೇರೆ, ಆದರೆ ನಾವು ಧೂಳು ತೆಗೆಯೋದು ಬೇರೆ. ಧೂಳು ತೆಗೆಯೋದಾದರೆ ಬುಧವಾರ ಮತ್ತು ಶನಿವಾರ ತುಂಬ ಒಳ್ಳೆಯ ದಿನ. ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಗಳಲ್ಲಿ ಧೂಳನ್ನು ತೆಗಿಬಾರ್ದು. ಪೊರಕೆನ ಇಡೋದಕ್ಕೋಸ್ಕರ ಒಂದು ಒಳ್ಳೆಯ ಜಾಗ ಅಂತಂದರೆ ನೈಋತ್ಯ ದಿಕ್ಕು, ಅದನ್ನು ಹೊರತುಪಡಿಸಿ ದಕ್ಷಿಣ ದಿಕ್ಕು ಹಾಗೆ ಪಶ್ಚಿಮ ದಿಕ್ಕಲ್ಲಿ ಇಡ್ಬೋದು. ಇನ್ನು ಪೊರಕೆನ ಯಾವುದೇ ಕಾರಣಕ್ಕೂ ಆಗ್ನೇಯ ದಿಕ್ಕಲ್ಲಿ ಇಡಬಾರ್ದು, ಹಾಗೆಯೇ ಪೂರ್ವ ಉತ್ತರ ದಿಕ್ಕಲ್ಲಿ ಇಡಬಾರ್ದು. ಪೊರಕೆಗಳನ್ನು ಯಾವುದೇ ಕಾರಣಕ್ಕೂ ಟೆರೆಸ್ ಮೇಲಾಗಲಿ ಚಾವಣಿಗಳ ಮೇಲಾಗಲಿ ಇಡಬಾರ್ದು. ಪೊರಕೆಯಿಂದ ಯಾವುದೇ ಕಾರಣಕ್ಕೂ ಯಾರಿಗೂ ಸಹ ಹೊಡಿಬಾರ್ದು, ಹಾಗೆ ತಾಗಿಸ್ಬಾರ್ದು. ಇದು ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿಗಳಿಗೂ ಸಹ ಹೊಡೆಯೋದಕ್ಕೆ ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಬಳಸಿದಂತಹ ಪೊರಕೆಗಳನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡಬಾರ್ದು. ಜೋಡಿ ಪೊರಕೆಗಳನ್ನು ಯಾವುದೇ ಕಾರಣಕ್ಕೂ ಇಡಬಾರ್ದು. ಒಂದು ಪೊರಕೆ ಇಟ್ಟಾಗ ಅದೇ ಸ್ಥಳದಲ್ಲಿ ಇನ್ನೊಂದು ಪೊರಕೆ ಇಡಿಸಿದ್ರೆ ಜಗಳ ಆಗತ್ತೆ. ಮನೆಯನ್ನು ಬದಲಾಯಿಸುವಂತಹ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಹಳೆ ಪೊರಕೆಯನ್ನು ಹೊಸ ಮನೆಗೆ ತೆಗೆದುಕೊಂಡು ಹೋಗಬಾರ್ದು. ಹೊಸ ಮನೆಗೆ ಯಾವಾಗಲೂ ಅಷ್ಟೇ ಹೊಸ ಪೊರಕೆಯನ್ನು ತೆಗೆದುಕೊಂಡು ಹೋಗಬೇಕು.
ಪೊರಕೆಗಳ ಮೇಲೆ ಯಾವುದೇ ಕಾರಣಕ್ಕೂ ಯಾವುದೇ ಮುದ್ರೆಗಳನ್ನು ಹಾಕಬಾರ್ದು. ದೇವಸ್ಥಾನಗಳಲ್ಲಿ ಅಥವಾ ಪವಿತ್ರ ಸ್ಥಳಗಳಲ್ಲಿ ನಲವತ್ತೆಂಟು ದಿನ ಪೊರಕೆಯನ್ನು ಉಪಯೋಗಿಸಿ ಶುದ್ಧಿ ಮಾಡೋದ್ರಿಂದ ಆರ್ಥಿಕ ಮುಗ್ಗಟ್ಟಿನಿಂದ ಹೊರಗಡೆ ಬರಬಹುದು. ಇದರಿಂದ ದೇವಸ್ಥಾನದ ಸ್ವಚ್ಛತೆಯನ್ನು ನಾವು ಕಾಪಾಡ್ದಂತಾಗತ್ತೆ. ಪೊರಕೆಗಳನ್ನು ದೇವಸ್ಥಾನದ ಹೊರಾಂಗಣದಲ್ಲಿ ಮಾತ್ರ ಬಳಸಲಾಗುತ್ತದೆ. ಸಾಧ್ಯವಾಯಿತು ಅಂತಂದರೆ ಶುಕ್ರವಾರದಂದು ದೇವಸ್ಥಾನಗಳಿಗೆ ಪೊರಕೆಯನ್ನು ದಾನ ಮಾಡೋದ್ರಿಂದ ಪುಣ್ಯ ಅಂತ ಹೇಳ್ತಾರೆ. ಇಷ್ಟು ಮಾಹಿತಿಗಳನ್ನ ಸರಿಯಾಗಿ ಉಪಯೋಗಿಸ್ಕೊಂತು ಅಂತಂದರೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಣದ ಮುಗ್ಗಟ್ಟು ಉಂಟಾಗಲ್ಲ, ಸಮಸ್ಯೆಗಳು ಹಾಗೆ ಜಗಳಗಳು ದೂರ ಆಗುತ್ತೆ. ಇಷ್ಟು ಮಾಹಿತಿಗಳೊಂದಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದರಲ್ಲಿ ಎಷ್ಟೋ ಮಾಹಿತಿಗಳು ಗೊತ್ತಿರುತ್ತೆ, ಕೆಲವೊಂದಷ್ಟು ಗೊತ್ತಿರಲ್ಲ. ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ನಾವು ಪೊರಕೆಗಳನ್ನು ಬಳಸ್ತು ಅಂತಂದರೆ ಎಲ್ಲವೂ ಒಳ್ಳೆಯದಾಗತ್ತೆ.